ಇವತ್ತು ಬೆಳಿಗ್ಗೆ ಏಳನೇ ವೇತನ ಆಯೋಗದ ವರದಿಯನ್ನು ಸರ್ಕಾರಕ್ಕೆ, ಅಂದರೆ ಸಿದ್ದರಾಮಯ್ಯನವರ ಕೈಗೆ ಸುಧಾಕರ್ ರಾವ್ರವರ ನೇತೃತ್ವದ ನಿಯೋಗ ವರದಿಯನ್ನು ಸಲ್ಲಿಸಿದೆ. ವರದಿಯನ್ನು ಸಲ್ಲಿಸಿ ಆಯಿತು. ಆದರೆ ಸರ್ಕಾರಿ ನೌಕರರು ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡಿದ್ರೋ ಅದೇ ಆಗಿದೆ. ಈಗ ಈಗ ವರದಿಯನ್ನು ಸರ್ಕಾರಕ್ಕೆ ಒಪ್ಪಿಸಿದ್ದಾರೆ, ಬಟ್ ಇಂಪ್ಲಿಮೆಂಟ್ ಇವತ್ತಾಗ್ತಾ ಇಲ್ಲ. ಅಧ್ಯಕ್ಷರು ಹೇಳ್ತಾ ಇದ್ರು ಏನಂತ ಅಂದರೆ, ಸರ್ಕಾರಕ್ಕೆ ವರದಿಯನ್ನು ತಲುಪಿಸಿದ ತಕ್ಷಣ ಸರ್ಕಾರ ಅದನ್ನು ಇಂಪ್ಲಿಮೆಂಟ್ ಮಾಡಿಬಿಡುತ್ತೆ ಅಂತ ಹೇಳ್ತಾ ಇದ್ರು. ಈಗ ಮುಖ್ಯಮಂತ್ರಿಗಳು ಏನು ಹೇಳ್ತಾ ಇದ್ದಾರೆ ಅಂದರೆ, ಸರ್ಕಾರಕ್ಕೆ ವರದಿ ಸಲ್ಲಿಸಾಯಿತು, ಈಗ ಆ ವರದಿನ ನಾವು ಆರ್ಥಿಕ ಇಲಾಖೆ ಕಳಿಸ್ತೀವಿ. ಆರ್ಥಿಕ ಇಲಾಖೆ ಕಳಿಸಿದ ಮೇಲೆ ಅಲ್ಲಿ ಇನ್ನೂ ಒಂದು ಎರಡು ಮೂರು ದಿನದ ಮೇಲಾಗುತ್ತೆ. ಅದಾದ ಮೇಲೆ ನಾವು ಯಾವುದನ್ನು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಡಿಸೈಡ್ ಮಾಡ್ತದೆ ಸರ್ಕಾರ ಅಂತ ಹೇಳ್ತಾ ಇದೆ. ಯಾವ ರೀತಿ ಸರ್ಕಾರಿ ನೌಕರರು ಅಂದ್ಕೊಂಡಿದ್ರೋ ಅದೇ ಆಗಿದೆ. ಅಧ್ಯಕ್ಷರು ಎಲ್ಲ ಸರ್ಕಾರಿ ನೌಕರರಿಗೂ ಚೆಂಡುವನ್ನು ಮುಡಿಸ್ಬಿಟ್ರು. ಇವತ್ತು ಮಧ್ಯಾಹ್ನ ಚುನಾವಣಾ ಆಯೋಗ ಎಲೆಕ್ಷನ್ ಡೇಟನ್ನು ಅನೌನ್ಸ್ ಮಾಡಿಬಿಟ್ಟಿದೆ. ಸ್ಟೇಜ್ ಬೈ ಸ್ಟೇಜ್ ಎಲ್ಲೆಲ್ಲಿ ಯಾವ್ಯಾವ ಪ್ಲೇಸಲ್ಲಿ ಅಂತೆಲ್ಲ ಅನೌನ್ಸ್ ಮಾಡಾಗೋಯ್ತು. ಕೋಡ್ ಆಫ್ ಕಂಡಕ್ಟ್ ಜಾರಿ. ಸೊ ಈಗ ಎರಡು ಮೂರು ದಿನ ವರದಿನ ಪರಿಶೀಲನೆ ಮಾಡಿ ಆರ್ಥಿಕ ಇಲಾಖೆ ಸಬ್ಮಿಟ್ ಮಾಡು ಸರ್ಕಾರ ಈಗ ಕೋಡ್ ಆಫ್ ಕಂಡಕ್ಟ್ ಇರುತ್ತೆ, ಜಾರಿ ಮಾಡೋಕ್ಕಾಗಲ್ಲ. ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡಿದೋ ಅದೇ ಆಗ್ತಾ ಇದೆ. ಎಲೆಕ್ಷನ್ ಮುಗಿದ ಮೇಲೆ ಇದಕ್ಕೆ ಒಂದು ಮೋಕ್ಷ ಸಿಗುತ್ತೆ. ಅಲ್ಲಿವರೆಗೂ ಏನೂ ಮಾಡೋ ಹಾಗಿಲ್ಲ, ಕಾಯಲೇಬೇಕು. ಈಗ ಅಧ್ಯಕ್ಷರು ಒಂದು ಮತ್ತೆ ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದಾರೆ. ಈಗ ವರದಿಯನ್ನು ಕೊಟ್ಟಿದ್ದಾರಲ್ವಾ, ಇವತ್ತೇ ನೀವು ಈಗಲೇ ಇಂಪ್ಲಿಮೆಂಟ್ ಮಾಡಿಬಿಡಿ ಅಂತ. It is highly impossible. ಅಧ್ಯಕ್ಷರು ಹೇಳದ ಹಾಗೆ ಇಲ್ಲಿ ಯಾವುದೂ ಆಗೋದಿಲ್ಲ. ಆರ್ಥಿಕ ಇಲಾಖೆ ಅದನ್ನು ವೆರಿಫೈ ಮಾಡಬೇಕು, ವೆರಿಫೈ ಮಾಡಿ ಸರ್ಕಾರಕ್ಕೆ ಒಪ್ಪಿಸ್ಬೇಕು, ಶಿಫಾರಸ್ ಮಾಡಬೇಕು, ಯಾವ್ಯಾವುದನ್ನು ಇಂಪ್ಲಿಮೆಂಟ್ ಮಾಡಬೇಕು ಅಂತ ಹೇಳಿ ಅಧ್ಯಕ್ಷರು ಈಗ ಅಧ್ಯಕ್ಷ ಆಗಿದ್ದಾರೆ. ಮುಂದೆ ಇದ್ರ ಬಗ್ಗೆ ಇನ್ನೂ ಏನೇನೋ ಘಟನೆಗಳು ಆಗ್ತವೆ, ಅದನ್ನು ನಮಗೆ ನಾವು ರಿಪೋರ್ಟ್ ಮಾಡ್ತೀವಿ. ಸೆವೆಂತ್ ಪೇ ರಿಪೋರ್ಟ್ ಬಗ್ಗೆ ಮುಖ್ಯಮಂತ್ರಿಗಳು ಏನು ಹೇಳಿದ್ರು ಅಂತ ನೀವೇ ಒಂದ್ಸರಿ ನೋಡಿ.
ಹದಿನೈದು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಅವರ ಅವಧಿ ಮುಗೀತದೆ. ನಿನ್ನೆ ನಾನು ಮೈಸೂರಿನಲ್ಲಿ ಇದ್ದದರಿಂದ ತಗೊಳಕ್ಕಾಗ್ಲಿಲ್ಲ ವರದಿಯನ್ನು. ಅವರು ವರದಿ ರೆಡಿ ಇಟ್ಕೊಂಡಿದ್ರು. ಆ, ನಾನು ವರದಿ ತಗೊಳಕ್ಕಾಗ್ಲಿಲ್ಲ. ನಿನ್ನೆ ಮೈಸೂರಿಂದ ಲೇಟಾಗಿ ಬಂದೆ. ಹಾಗಾಗಿ ಇವತ್ತು ಬೆಳಿಗ್ಗೆ ತಗೋತಾ ಇದ್ದೀನಿ. ಅಂತಿಮ ವರದಿಯನ್ನ ಕೊಟ್ಟಿದ್ದಾರೆ.
ನಾನು ವರದಿನಲ್ಲಿ ಏನಿದೆ ಅಂತಕ್ಕಂಥ ಅವರೆಲ್ಲ ಶಿಫಾರಸುಗಳನ್ನು ಕೂಡ ಹೇಳಲಿಕ್ಕೆ ಹೋಗಲ್ಲ ಈಗ. ಯಾಕಂತಂದ್ರೆ ಈ ವರದಿಯನ್ನ ಆರ್ಥಿಕ ಇಲಾಖೆಯವರು ಪರಿಶೀಲನೆ ಮಾಡಬೇಕು. ಅವರು ಶಿಫಾರಸು ಮಾಡಿರ್ತಕ್ಕಂಥದ್ದು ಅವರ ಬೇಸಿಕ್ ಪೇ ಏನಿದೆ ಅದ್ರ ಮೇಲೆ ಇಪ್ಪತ್ತೇಳು ಪಾಯಿಂಟ್ ಐದು ಪರ್ಸೆಂಟ್ ಕೊಡಬೇಕು ಹೆಚ್ಚಾಗಿ ಅಂತೇಳಿ ವರದಿಯನ್ನು ಕೊಟ್ಟಿದ್ದಾರೆ. ಇಪ್ಪತ್ತೇಳು ಪಾಯಿಂಟ್ ಐದು ಪರ್ಸೆಂಟ್ ವರದಿ. ಸೊ ಈ ಬೇರೆ ಎಲ್ಲ ಶಿಫಾರಸುಗಳಿದ್ದಾವೆ, ಅವೆಲ್ಲನೂ ಕೂಡ ನಾನು ಹೇಳಕ್ ಹೋಗಲ್ಲ. ಸುಧಾಕರ್ ರಾವ್ ಇಲ್ಲೇ ಇದ್ದಾರೆ, ಅವ್ರ ಜೊತೆ ಈಗ ಚರ್ಚೆ ಮಾಡಿದೆ ನಾನು ಪ್ರಮುಖವಾದಂಥ ಶಿಫಾರಸುಗಳೇನು ಅನ್ನೋದ್ರ ಬಗ್ಗೆ. ಆ ಪ್ರಮುಖ ಎಲ್ಲ ವಿಷ ಶಿಫಾರಸುಗಳನ್ನ ಆರ್ಥಿಕ ಇಲಾಖೆ ಪರಿಶೀಲನೆ ಮಾಡಿ ನಾವು ಏನ್ ತೀರ್ಮಾನ ಮಾಡಬೇಕು ಸರ್ಕಾರ ಅಂತಕ್ಕಂಥದ್ದನ್ನ ಅಡ್ವೈಸ್ ಮಾಡ್ತಾರೆ. ಅದು ರೆಕಮೆಂಡ್ ಮಾಡಿ ಅವ್ರು ಬಂದ ಮೇಲೆ government will take a decision. ಅವರು ಶಿಫಾರಸುಗಳ ಮೇಲೆ ಪರಿಶೀಲನೆ ಮಾಡಿ ಏನು ಸಲಹೆ ಕೊಡ್ತಾರೆ, ಆ ಸಲಹೆಗಳನ್ನ ಸರ್ಕಾರ ಅವುಗಳ ಬಗ್ಗೆ ತೀರ್ಮಾನವನ್ನು ಮಾಡಿ ಅದನ್ನ ನಿಮಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಮತ್ತೆ ಸರ್ಕಾರಿ ನೌಕರರ ಸಂಘದವ್ರಿಗೂ ಕೂಡ ತಿಳಿಸ್ತಕ್ಕಂಥ ಕೆಲಸ ಮಾಡ್ತೀವಿ. ಆಮೇಲೆ basically minimum seventeen thousand salary ಇದ್ದದ್ದು ಅದು ಇಪ್ಪತ್ತೇಳು ಸಾವಿರ ಆಗ್ತಾ ಇದೆ. ಇವತ್ತು ಮೂರು ಗಂಟೆಗೆ, ಗೊತ್ತಿಲ್ಲ ನನಗೆ, ಮೂರು ಗಂಟೆಗೆ ಚುನಾವಣಾ ಆಯೋಗದವರು ಆ ಮಾಧ್ಯಮದವರ ಜೊತೆ ಭೇಟಿ ಮಾಡ್ತಾ ಇದ್ದಾರೆ. ಬಹುಶಃ ಹೇಳ್ಬೋದು ಅಂತ ಅನ್ಕೊಂಡಿದ್ದೀನಿ, ಚುನಾವಣೆ ಘೋಷಣೆ ಮಾಡ್ಬೋದು ಅಂತ ಅನ್ಕೊಂಡಿದ್ದೀನಿ ನಾನು. ಅದರಿಂದ ಸಮಯ ಬಹಳ ಕಡಿಮೆ ಇದೆ. ಸೊ ಆರ್ಥಿಕ ಇಲಾಖೆಯವ್ರು ನೋಡಬೇಕು, ಒಂದ್ ಎರಡು ದಿನ ಆದ್ರೂ ಕೂಡ, ಎರಡು ಮೂರು ದಿನ ಆದ್ರೂ ಬೇಕಾಗ್ತದೆ. ಎಲ್ಲ ವರದಿ ಎಲ್ಲ ನೋಡಿದ್ಮೇಲೆ ಅವರು ಏನ್ ಏನು ಸಲಹೆ ಕೊಡ್ತಾರೆ ಅದ್ರ ಪ್ರಕಾರ the government will take a decision. ಸೇರ್ಕತ್ತದೆ, ಅದು ಸೇರ್ಕತ್ತದೆ.